ಬಣ್ಣದ ಅಂಗಡಿ ಮೇಲೆ ರೇಡ್ ಮಾಡಿದ ದೆಹಲಿ ತಂಡ, ಏಷ್ಯನ್ ಪೇಂಟ್ ಡೂಪ್ಲಿಕೇಟ್ ಮಾಡಿದ ಎಸ್ಎಸ್ಎಸ್ ಹಾರ್ಡ್ವೇರ್. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿ ಬರುವ ಎಸ್ಎಸ್ಎಸ್ ಹಾರ್ಡ್ವೇರ್ ನಕಲಿ ಏಷ್ಯನ್ ಪೇಂಟ್ಸ್ ಮಾರಾಟ ಜಾಲ ಪತ್ತೆ. ಏಷ್ಯನ್ ಕಂಪನಿಯ ಎಂಡಿ ಸುಂದರಂ ಮತ್ತು ತಂಡ ಭೇಟಿ. ಏಕಾಏಕಿ ದಾಳಿ ನಡೆಸಿದ ಏಷ್ಯನ್ ಪೇಂಟ್ಸ್ ಕಂಪನಿಯ ಸಿಬ್ಬಂದಿಗಳು. ಬಾಕ್ಸ್ ಮೇಲೆ ಹಳದಿ ಮಾರ್ಕ್ ಇದ್ದರೆ ಫ್ರಾಡ್ ಎಂದು ಗುರುತಿಸಲಾಗಿದೆ. ಬಾಕ್ಸಿನ ಮೇಲೆ ಬ್ಲೂ ಚಿಹ್ನೆ ಇದ್ದರೆ ಒರಿಜಿನಲ್ ಎಂದು ಅರ್ಥ. 60ಕ್ಕೂ ಹೆಚ್ಚು ಬಾಕ್ಸ್ಗಳು ನಕಲಿ ಎಂದು ಗುರುತಿಸಲಾಗಿದೆ. ಸ್ಥಳೀಯ ಪೊಲೀಸರ ಪಿಎಸ್ಐ ಶಿವರಾಜ್ ಸಹಕಾರದೊಂದಿಗೆ ದಾಳಿ ನಡೆಸಿದ ತಂಡ ನಕಲಿ ಏಷ್ಯನ್ ಪೇಂಟ್ಸ್ ಬಾಕ್ಸ್ಗಳನ್ನು ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ತಮ್ಮ ಕಂಪನಿಯಲ್ಲದ ಲೋಕಲ್ ಪೇಂಟ್ಸ್ ಮಾರಾಟ. ದಾಳಿ ನಡೆಸಿದ ಅಂಗಡಿ ಮುಂದೆ ಸಾರ್ವಜನಿಕರು ದೌಡಾಯಿಸಿರುವಂತದ್ದು. ದಾಳಿಯಲ್ಲಿ ದೆಹಲಿ ಏಷ್ಯನ್ ಪೇಂಟ್ಸ್ ಸಿಬ್ಬಂದಿ ತಂಡ ಹಾಗೂ ಸ್ಥಳೀಯ ಪೊಲೀಸರು ಪರಿಶೀಲನೆ. ಮೌನೇಶ್ ಆಚಾರ್, NKS TV4, Challakere.